ಆತ್ಮೀಯ ಸ್ಪರ್ಧಾ ಮಿತ್ರರೇ, 2025ರ ಪ್ರಶ್ನೆ ಪತ್ರಿಕೆದು. ಈ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಓದಿಕೊಂಡು ನಾವು ಬಿಡಿಸಬೇಕೆನ್ನುವುದನ್ನು ಇಲ್ಲಿ ಗಮನಿಸೋಣ. ದಯವಿಟ್ಟು ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬರ್ ಆಗಿರಿ. ಈ ಪೇಪರ್ 2ದಲ್ಲಿ ನೋಡಿರಿ, ನಾಲ್ಕು ಪಾರ್ಟ್ಗಳು ಬರ್ತಾವೆ. ಇಲ್ಲಿ ನೋಡೋಣ ನಾವು. Part 1, part 2, part 3, part 3, part 4, part 4. ಅಂದರೆ ದಯವಿಟ್ಟು ಯಾರೂ ಕನ್ಫ್ಯೂಸ್ ಮಾಡ್ಕೋಬಾರದು. ಪಾರ್ಟ್ 1ರಲ್ಲಿ ಲ್ಯಾಂಗ್ವೇಜ್ 1 ಕನ್ನಡ, ಇಂಗ್ಲೀಷ್, ಉರ್ದು, ತಮಿಳು, ತೆಲುಗು, ಮರಾಠಿ, ಹಿಂದಿ, ಸಂಸ್ಕೃತ. 1ರಿಂದ 30 ಪೇಜ್ವರೆಗೆ ಇರ್ತೈತೆ ರೀ ಇದು. ಅದರ ಕ್ವಶನ್ ನಂಬರ್ ನೋಡಿರಿ, ಇದು 1ರಿಂದ 30 ಕ್ವಶನ್ ಇರ್ತಾವೆ ರೀ. ಇನ್ನು 2ರಿಂದ 40 ಪೇಜ್. 40 ಪೇಜ್ ಆದ ಕೂಡಲೇ ನಾವು ಏನು ಮಾಡ್ಬೇಕಂದ್ರೆ, ಪಾರ್ಟ್ 2 ಒಳಗೆ ಲ್ಯಾಂಗ್ವೇಜ್ 2 ಬರ್ತೈತಿ, ಅದರೊಳಗೆ ಕನ್ನಡ ಇರ್ತೈತಿ. ಹೊಳ್ಳಿ ಕನ್ನಡ ಬಿಡಿಸ್ತಾ ಕುಂಡ್ರುವಂಗಿಲ್ಲ ನಾವು. ನೆಕ್ಸ್ಟ್ ಲ್ಯಾಂಗ್ವೇಜ್ 2 ನಮ್ಮದು ಯಾವ್ದು ಇರ್ತೈತಿ ಅಂದರೆ ಇಂಗ್ಲೀಷ್ ಇರ್ತೈತಿ. ಅದಾದ ನಂತರ ಪಾರ್ಟ್ 3 ಒಳಗೆ CDP ಅಂದ್ರೆ ಸೈಕಾಲಜಿ ಕನ್ನಡ ಮೀಡಿಯಮ್ ಒಳಗೆ ಇರ್ತೈತಿ. ಇಲ್ಲಾಂದ್ರೆ ಪಾರ್ಟ್ 3 ಒಳಗೆ CDP psychology English ಒಳಗೆ ಇರ್ತೈತಿ. ಹಾಗೆ ಪಾರ್ಟ್ 4 ಒಳಗೆ ಸೋಷಲ್ ಸೈನ್ಸ್, ಸಮಾಜ ವಿಜ್ಞಾನ ಶಿಕ್ಷಕರಿಗೆ, ವಿಜ್ಞಾನ ಶಿಕ್ಷಕರಿದ್ರೆ ವಿಜ್ಞಾನ ಶಿಕ್ಷೆ ಇರ್ತದೆ. ಇಲ್ಲಿ ಪಾರ್ಟ್ 4ದಲ್ಲಿ ಸೋಷಲ್ ಸೈನ್ಸ್ ಕನ್ನಡದಲ್ಲಿ ಕೂಡ ಇರ್ತೈತಿ. ಅದೇ ರೀತಿ ಪಾರ್ಟ್ 4ನ ಮತ್ತೆ ಕನ್ನಡ ಮೀಡಿಯಮ್ ಆದ ನಂತರ ಸೋಷಲ್ ಸೈನ್ಸ್ ಇಂಗ್ಲೀಷ್ ಮೀಡಿಯಮ್ ಇರ್ತೈತಿ. ಇದು ಕೊನೆಯದಾಗಿ ನೋಡೋದಾದ್ರೆ 91ರಿಂದ 150 ಪ್ರಶ್ನೆ ಇರುತ್ತೆ. ಹೌದ್ರಿ? ಅಂದ್ರೆ ಒಂದನೇ ಪ್ರಶ್ನೆ ಹಿಡ್ಕೊಂಡು ಒಟ್ಟು 150 ಪ್ರಶ್ನೆಗಳು ನಾವು ಉತ್ತರಿಸಬೇಕಾಗ್ತದೆ. ಹಾಗಾದರೆ ಇದನ್ನು ಪೇಜ್ಗಳನ್ನು ನಾವು ಯಾವ ರೀತಿ ತೆಗೆದು ಗಮನಿಸಬೇಕು ಅಂತಂದಾಗ, ಈಗ ನೀವು ಇದನ್ನು ಮೊದಲು ನೋಡ್ಕೋಬೇಕು. ಆದರೂ ಇಲ್ಲಿ ಕನ್ಫ್ಯೂಸ್ ಆಗ್ತೈತಿ, ನೋಡೋಣ. ಪಾರ್ಟ್ 1ರಲ್ಲಿ ಲ್ಯಾಂಗ್ವೇಜ್ ಇನ್ನು ಒಂದು ಯಾವ್ದು ಇರ್ತೈತಿ ನಮ್ಮದು? ಕನ್ನಡ. ಪಾರ್ಟ್ 2ದಲ್ಲಿ ಲ್ಯಾಂಗ್ವೇಜ್ ಯಾವ್ದು ಇರ್ತೈತಿ ರೀ? ಕನ್ನಡ ಬಂದೈತಿ, ಮತ್ತಿದಲ್ಲ ಇಂಗ್ಲೀಷ್. ಹೌದ್ರಿ? ಈಗ ಪಾರ್ಟ್ 1ರಲ್ಲಿ ಕನ್ನಡ ಒಂದು ಇರ್ತೈತಿ ರೀ. ಫಸ್ಟಿಗೇ ನಮಗೆ ಇದೇ ಬರ್ತದೆ. ಇಲ್ಲಿ ನೋಡಿರಿ, ಕನ್ನಡ ಪಾರ್ಟ್ 1, ಭಾಷೆ 1 ಕನ್ನಡ. ಇದನ್ನು ಓದ್ಕೋಬೇಕು ಪ್ಯಾಸೇಜ್. ಆನಂತರ ಅದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ನಾವು ಇಲ್ಲಿ ಗಮನಿಸಬಹುದು. ಇದಾದ ನಂತರ ಹಾಗೆ ಅದಕ್ಕೆ ನೆಕ್ಸ್ಟ್ ಬರುವುದನ್ನೇ ಪದ್ಯ. ಆ ಪದ್ಯ ಭಾಗಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆಗಳನ್ನು ನಾವು ಇಲ್ಲಿ ಉತ್ತರಿಸಬಹುದು. ಹಾಗೆ ವ್ಯಾಕರಣ ಅಂಶಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆಗಳು ಇರ್ತಾವೆ, ಪೆಡಾಗಜಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಇರ್ತಾವೆ. ಕೊನೆಯದಾಗಿ 30 ಮುಗಿದುವ್ರಿ ಇಲ್ಲಿ. ಹೌದ್ರಿ? ಇದು ಪಾರ್ಟ್ 2ದೊಳಗೆ, ಪಾರ್ಟ್ 2 ಅಲ್ರಿ, ಇದು ಪೇಪರ್ 2. ಇದು ಪೇಪರ್ 2 ಒಳಗೆ ಪಾರ್ಟ್ 1 ನೋಡಾಕತ್ತೀವು. 30 ಪ್ರಶ್ನೆ ಕನ್ನಡದವು ಮುಗಿದು. ಇನ್ನು ಬರೋದು ಯಾವುದಂತಂದರೆ English paper part 1 language English 1. ಇದನ್ನು ದಯವಿಟ್ಟು ಒಟ್ಟು ಯಾರು ಟಚ್ ಮಾಡೋಕೆ ಹೋಗ್ಬೇಡ್ರಿ. ಒಟ್ಟು ಪೇಜ್ ತಿರುಗಿಸೋದು ಹಿಂಗೆ. ಹೌದ್ರಿ? ಪೇಜ್ ಇದು ಉರ್ದು ಮೀಡಿಯಮ್ ಬರ್ತದೆ. ಆನಂತರ ಮತ್ತು ತಮಿಳು, ತೆಲುಗು ಹೀಗೆಲ್ಲ ಬರ್ತವೆ ರೀ. ನಾವು ಎಲ್ಲಿವರೆಗೆ ತೆಗಿಬೇಕಪ್ಪ ಅಂದ್ರೆ ಇಂಗ್ಲೀಷ್ ಬರೋವರೆಗೆ ತೆಗಿಬೇಕ್ರಿ ನಾವು. ಹೌದ್ರಿ? ಇಂಗ್ಲೀಷ್ ಬರುವ ಅಂದ್ರೆ ಇಂಗ್ಲೀಷ್ ಒಂದು ಹೊತ್ತು ಬರ್ತೈತೆ, ಅದನ್ನು ತೆಗಿಯಂಗಿಲ್ಲ. ಇಂಗ್ಲೀಷ ಅಲ್ಲಿ ನಮಗೆ ಲ್ಯಾಂಗ್ವೇಜ್ 2 ಅಂತ ಬರುತ್ತೆ ನೋಡ್ರಿ. ಎಸ್, ಇದನ್ನು ನಾವು ನೋಡ್ಬೇಕು, ಗಮನಿಸ್ಬೇಕು. ಪಾರ್ಟ್ 2 ಲ್ಯಾಂಗ್ವೇಜ್ 2 ಇಂಗ್ಲೀಷ್. ಒಟ್ಟು ಇದನ್ನು ತಲೆ ಲ್ಯಾಂಗ್ವೇಜ್ 2 ಇಂಗ್ಲೀಷ್ ಬಂತಂದ್ರೆ ಇದು ನಮ್ದು ನೋಡ್ರಿ. ಇದನ್ನು ಪ್ಯಾಸೇಜ್ ಓದ್ಕೋಬೇಕು ರೀ. ಆ ನಂತರ ಅದಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆಗಳು ನೋಡ್ಕೋಬೇಕು. ಹಾಗೆ ಇಲ್ಲಿ ಪ್ರಶ್ನೆಗಳು ಇರ್ತಾವೆ ರೀ. ಎಲ್ಲಿವರೆಗೆ ಅಂದ್ರೆ 31ರಿಂದ 60ರ ತನಕ ಇರ್ತಾವೆ ನೋಡಿರಿ. ಇಲ್ಲಿ ಪ್ರಶ್ನೆಗಳು ನಾವು ವ್ಯಾಕರಣ ಅಂಶಕ್ಕೆ ಸಂಬಂಧಪಟ್ಟಂಗೆ ಕೇಳ್ತಾರೆ, ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ 60 ಆದವು ರೀ ಇಲ್ಲಿ. ಹಾಗಾದ್ರೆ ಇನ್ನು ಮತ್ತೆ ಲ್ಯಾಂಗ್ವೇಜ್ 2 ಬರ್ತಾವೆಲ್ಲ ಇವು, ಉರ್ದು ಆಗಿರ್ಬೋದು, ಹೌದ್ರಿ, ತೆಲುಗು ಆಗಿರ್ಬೋದು. ಮತ್ತು ಹಾಗೆ ತೆಗಿ ಎಲ್ಲಿ ತನಕ ರೀ ನಮ್ಮ ಸೈಕಾಲಜಿ ಬರ್ತಕ. ಒಟ್ಟು ಕನ್ಫ್ಯೂಸ್ ಮಾಡ್ಕೋಬಾರ್ದು. ಸೈಕಾಲಜಿ ಬರ್ತಕ ತೆಗೆದ್ರಿ ಅಂದ್ರೆ 61ನೇ ಪ್ರಶ್ನೆ ನಮಗೆ ಪ್ರಾರಂಭ ಆಗ್ತದೆ. ಮತ್ತು ಹಿಂದಿ ಬಂತು ರೀ, ಇದನ್ನು ಒಟ್ಟು ಹಿಡಿಯಂಗಿಲ್ಲ, ಇದೆಲ್ಲ ಹಿಂದಿ ಬರ್ತದೆ, ಇದನ್ನು ನಾವು ಹೊಡೆಯಂಗಿಲ್ಲ ರೀ. ಹಾಂ ನೋಡಿರಿ, ಇಲ್ಲಿ ಪಾಠ 1, ಪಾಠ 2 ಕನ್ನಡ ಭಾಷೆ ಮತ್ತು ಇಂಗ್ಲೀಷ್ ಭಾಷೆ ಆಯ್ತು. ಈಗ ಪಾರ್ಟ್ 3 ಶಿಶು ವಿಕಾಸನ ಮತ್ತು ಬೋಧನಾಶಾಸ್ತ್ರ ಎಲ್ಲಿಂದ ಪ್ರಾರಂಭ ಆಗ್ಬೇಕು ರೀ? 61ರಿಂದ ಮತ್ತು 90ರ ತನಕ ಪ್ರಾರಂಭ ಆಗ್ತದೆ ರೀ. ಹೌದ್ರಿ. ಇದು ಇಂಗ್ಲೀಷ್ ಮೀಡಿಯಮ್ನ ಪ್ರಾರಂಭ ಆತ್ರಿ. ಆನಂತರ ಪಾಠ 4 ಸಮಾಜ ವಿಜ್ಞಾನ 91ರಿಂದ. ಇಲ್ಲಿ ನಂತರ ನೀವು ಇದೇ ರೀತಿ ಬಿಡಿಸ್ತಾ ಹೋಗಬಹುದು.